ಮಾತ ಮಾತಾಡಿದ್ರೆ ಆ ಮಾತಿನಿಂದ ರೂಪ, ರಸ, ಗಂಧ
ಹಾ, ಎಲ್ಲ ಒಂದ.
ಎಲ್ಲ ಒಂದಾಗಿ ಬಂದಿರ್ಬೇಕು. ಆ ಮಾತಿನೊಳಗ ರೂಪು ಸಿಗಬೇಕು, ರಸನು ಸಿಗಬೇಕು, ಗಂಧು ಇರಬೇಕು. ಅಂತ ಮಾತುಗಳನ್ನ ಮಾತಾಡ್ರಿ ಅಂತ ಹೇಳ್ಯಾರ.
ಹೌದ್.
ಒಂದು ಹಾಲು ಮತದೊಳಗು ಏನಾದ್ರೂ ಚರ್ಚೆ ಮಾಡ್ರಿ ಅಂತ ಹೇಳಿ ಹೇಳ್ಯಾರ.
ಹೌದು.
ಆ ಕಾಲಕ್ಕೆ ನಮ್ಮ ಪ್ರೀತಿಯ ಮಗ ಆದಂತವ್ರು ಏನು ಹೇಳಿದ್ರಪ್ಪ ಅಂತಂದ್ರ, ದೈವದ ಮಾತು ಕೇಳಿ ಎರಡು ವಿಷಯ ನಿಟ್ಟಾರ ತಮ್ಮ ಮುಂದ.
ಏನ್ ಹೇಳ್ಯಾರ? ಇಟ್ಟಾರ. ಆದ್ರೂ ಅಪ್ಪರ ಮೇಲೆ ಬಹಳ ಕಾಳಜಿ. ಅಪ್ಪ ಯಾವ್ದು ಹಿಡ್ಕೋತಾರ ಹಿಡ್ಕೋಲಿ.
ಯಾಕ ಕಾಳಜಿ ಅದಪ್ಪ ಅಂತಂದ್ರ, ಅಪ್ಪ ಯಾವಾಗ ಬಿಡ್ತಾನ ಅದನ್ನ ನಾ ಹಿಡುವಂತ ಕರ್ತವ್ಯ ಅದ, ಮಗನ ಕರ್ತವ್ಯ. ಅಪ್ಪ ಬೇಕಾದ ಪಾಲನ ಹಿಡಿಲಿ, ಆ ಬಿಟ್ಟ ಪಾಲವನ್ನ ನಡೆಸ್ತೀನಿ ಅಂತೇಳಿ ದೈವಕ್ಕೆ ಮಾತು ಕೊಟ್ಟಾರ.
ಖರೆ. ಅದು ಹೆಮ್ಮೆ ನೋಡಿ, ಹುಟ್ಟದಕ್ಕ ಸ್ವಾರ್ಥ ಆಗ್ಯದ ನಿನ್ನ ಮಗ.
ಹುಟ್ಟದಕ್ಕ ಸ್ವಾರ್ಥಕ್ಕಾಗ್ತದ ಇರ್ಲಿ. ಇವತ್ತು ನನ್ನ ಮ್ಯಾಲ ವಜ್ಜಿ ಇಟ್ಟಾರಪ್ಪ ಅಂತಂದ್ರ ನಾವೊಂದು ವಿಷಯದೊಳಗ ಹಿಡಿದವ್ರಿಗೆ ಒಂದು ಪಾಲ ಬಿಡ್ಬೇಕಲ್ಲ ರಾಮಣ್ಣ.
ಏ ಹಿಡ್ರಿಲ್ಲ ಹಿಡ್ರಿಲ್ಲ.
ಇನ್ನ ಪುಸ್ತಕ ಮತ್ತ ಮಸ್ತಕದೊಳಗ
ಎರಡೂ ಹಿಡ್ಕೊಂಡೆ ಬೆಳೆಸ್ರಿ.
ಎರಡು ಒಂದೇ ಅದಾವ, ಎರಡು ಬೇಕೇ ಆಗ್ಯದಾವು. ಮಸ್ತಕದ ಅಂದ್ರ ಪುಸ್ತಕದಾಗ ಬರ್ಬೇಕಾಗ್ಯದ, ಮತ್ತು ಹೊಳ್ಳಿ ಮಸ್ತಕಿಗೆ ಬರ್ಬೇಕಾಗ್ಯದ.
ಪುಸ್ತಕದ ಮಸ್ತಕದಾಗ ಆದ್ರ ಇದ್ರ ಒಳಗ ಪಾಲುಗಳು ಮಾಡುದದ.
ಇದ್ರೊಳಗ ಪಾಲಾದ್ರೂ ಸಹಿತ ನಮ್ಮ ಪಾಲಿಗೆ ಯಾವಾಗ ಇರ್ಬೇಕು ರಾಮಣ್ಣಪ್ಪ ಅಂತಂದ್ರ,
ಮಸ್ತಕರ್ ಹಿಡ್ರಿ, ಪುಸ್ತಕರ್ ಹಿಡ್ರಿ, ಯಾವ್ದು ಹಿಡಿದ್ರು ಒಂದೇ ಅಲ್ಲ, ಅದ್ರಾಗ ಹೆಚ್ಚ ಕಮ್ಮಿ ಯಾವ್ದಿಲ್ಲ.
ನಾ ಮೊದಲೇ ಯಾಕಪ್ಪ ಅಂತಂದ್ರ ಕಲೀಲಾರ ಮನುಷ್ಯ, ಮೇಲಾಗಿ ಗಂಡಗಚ್ಚಿ ಮನುಷ್ಯ.
ಹೌದು.
ನಮ್ಮ ಮಗ BA BCom ಸಾಲಿ ಮುಗಿಸ್ಯಾನ್ರಿ.
ಹೌದು, ಪಟ್ಟ ಒಂದು ಹೆಣ್ಣು ತೆಗೆದು ಮದ್ವಿ ಮಾಡ್ರಿ.
ಮದ್ವಿ ಮಾಡೋದಿರ್ಲಿ ಕರೆ, ಸಾಲಿ ಬಹಳ ಆಗ್ಯದ ಮಗಂದಪ್ಪ ಅಂತಂದ್ರ.
ಹೌದು.
ಅಂದ್ರ ಪುಸ್ತಕ ಮಗನಿಗೆ ಬಿಡುನು, ಮಸ್ತಕ ನಮ್ಮ ಪಾಲಿಗೆ ಉಳಿರಿ ರಾಮಣ್ಣ.
ಹೌದು ಹೌದು, ಪುಸ್ತಕ ಬಿಟ್ಟು ಅಂದಂಗ ಆಯ್ತು ಮಗನಿಗೆ.
ಪುಸ್ತಕ ಅವ್ರ ಪಾಲಿಗೆ ಉಳಿಲಿ, ಮಸ್ತಕ ನಮ್ಮ ಪಾಲಿಗೆ. ಎಟ್ಟ ನಮ್ಮ ಮಸ್ತಕದೊಳಗ ಅಟ್ಟ ದೈವಕ್ಕೆಲ್ಲರಿಗೆ ತಿಳಿಸಿ ಹೇಳುನು. ಪುಸ್ತಕದೊಳಗೆ ಏನಂತದ ಮಗ ತಿಳಿಸಿ ಹೇಳ್ತಾನೆ ತಮಗೆಲ್ಲರಿಗೆ.
ಹೌದು, ಇನ್ನು ಮಗನಿಗೆ ಸಾಲಿ ಹಚ್ಚೋದು ನೋಡ್ರಿ, ನಿಮ್ಮ ಒಂದೇ ಹಿಡೋದು.
ಹಾ, ಇರ್ಲಿ. ಇನ್ನ ಪುಸ್ತಕದೊಳಗೆ ಏನೈತೆ ಅನ್ನಂತದ ಮುಂದಿನ ಸಂಧಿಗೆ ಅವ್ರು ಬಂದು ಬೆಳೆಸ್ತಾರ. ಮಸ್ತಕದ ವಿಷಯ ಹೆಂಗೈತಪ್ಪ ಅಂತಂದ್ರ ಒಂದೇ ಒಂದು ಮಾತು ತಮಗೆಲ್ಲರಿಗೆ ಹೇಳುದು ಅದು ಇವತ್ತು.
ಹೇಳ್ರಿ.
ಜ್ಞಾನಿಗಳು ಶರಣರು ಒಂದು ಮಾತು ಹೇಳಿದ್ರು,
ಏನತ್ತ?
ಹೊಟ್ಟೆಗೆ ಮುದ್ದೆ ಬೇಕು, ಕಣ್ಣಿಗೆ ನಿದ್ದೆ ಬೇಕು, ಮಸ್ತಕ ಮೊದಲ ಬುದ್ಧಿ ಇರ್ಬೇಕು.
ಹೌದ್, ತಲ್ಯಾಗ ಬುದ್ಧಿ ಬೇಕು.
ಬುದ್ಧಿ ಜರ ಇತ್ತಪ್ಪ ಅಂತಂದ್ರ ಎಲ್ಲಾನು ಹೇಳಾಕ ಬರ್ತದ, ಎಲ್ಲಾ ಮಾತಾಡ್ಲಕ್ಕ ಬರ್ತದ.
ಹೌದು, ಇವ್ರಿಗೆ ಬುದ್ಧಿ ತಲೆಯಾಗಿಲ್ಲ, ಬೆನ್ನಾಗ ದಿದಿ ಹೆಂಗ್ ಮಾಡುದು ಈಗ?
ಅದು ತೆಳಗ ಸರ್ಲಕತ್ತ ದಿನಕ್ಕೆ ಬರಿ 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 ಮ್ಯಾಗಿಂದ ತೆಳಗ ಇಳಾಕತ್ತದ.
ಬಿಟ್ರೆ ಒಂದು ಡುಮ್ನ ತಾನೇ ತಲೆ ತಲೆ ಬರ್ತದ.
ಇರ್ಲಿ ಮನುಷ್ಯನಿಗೆ ಆದ್ರೂ ಮಸ್ತಕ್ ಅನ್ನೋದು ಪ್ರತಿಯೊಬ್ಬನಿಗೂ ಇತ್ತಪ್ಪ ಅಂತಂದ್ರೆ ಎಲ್ಲಾ ಕಾಯಕನ್ನ ಮಾಡಾಕ ಬರ್ತದ.
ಹೌದ್, ಹಾಡ್ಲಕ್ ಬರ್ತಾದ, ಕೂತ್ ಕೇಳಕ್ ಬರ್ತಾದ, ಹಿಂಗ್ ಯೂಟ್ಯೂಬ್ ಮಾಡ್ಲಕ್ ಬರ್ತಾದ, ಮೊಬೈಲ್ ಒತ್ತಾಡ್ಲಕ್ ಬರ್ತಾದ, ಮೆಸೇಜ್ ಮಾಡ್ಲಕ್ ಬರ್ತಾದ, ಟೈಪಿಂಗ್ ಮಾಡ್ಲಕ್ ಬರ್ತಾದ.
ಇದು ಮೊದಲು ಏನಿರ್ಬೇಕಪ್ಪ ಅಂತಂದ್ರ ಮಸ್ತಕ್ ಅನ್ನೋದು ಮೊದಲು ಮನುಷ್ಯನಿಗಿರ್ಬೇಕು.
ಹೌದ್.
ಮಸ್ತಕ್ ಇದ್ರೆ ಬೇಕಾದ ಪುಸ್ತಕ ಬರ್ಬೋದು, ಬೇಕಾದ ಪುರಾಣ ಬರ್ಬೋದು, ಬೇಕಾದ ಶಾಸ್ತ್ರಗಳನ್ನ ಬರಿಬಹುದು.
ಹಾ,
ಮೊದಲು ಪ್ರತಿ ಒಂದಕ್ಕೂ ಮಸ್ತಕ ಅನ್ನೋದು ಶ್ರೇಷ್ಠ ಐತಿ ಏನಂತ ಮಾತನ್ನ ನಮ್ಮ ಅಪ್ಪ್ಯಾಗ ಹೇಳುವುದ ಇದನ್ನ ಮಾತ.
ಯಾ ಅಪ್ಪ್ಯಾಗ?
ಮಗ ಅಪ್ಪ್ಯಾಗ.
ಹಾ, ಹೊಡೆ ಹೊಡೆ ಮಗ ಅಪ್ಪೆ ಹೊಡೆ.
ಆದ್ರೂ ನಿಮ್ಮ ಪುಸ್ತಕ ಎಲ್ಲಿ ಏನು ಮಾಡ್ತು, ನಮ್ಮ ಮಸ್ತಕದಿಂದ ಎಷ್ಟೋ ಜಗತ್ತಿನೊಳಗ ಅಜರಾಮರವಾದಂತ ಹೆಸರು ಉಳಿಸ್ಯಾರ ಅವರು.
ಯಾರಿಪ್ಪ ಒಂದೇ ಒಂದು ಸಂಧಿಗೆ ಒಂದೊಂದು ಉದಾಹರಣೆ ಕೊಡ್ಬೇಕಾಗ್ಯದ.
ಸಂಧಿಗೆ ಒಂದೇ ಒಂದು ಉದಾಹರಣೆ ಏನಪ್ಪಾ ಅಂತಂದ್ರ,
ಮಸ್ತಕದಿಂದ ಯಾರು ಏನ್ ಬರ್ದಿಟ್ರ ಅನ್ನೋದು ಹೇಳುದು ಅದೀಗ.
ಮಸ್ತಕದಿಂದ ಬರೆದಿದ್ದಂತ ವಿಷಯ ದೈವಕ್ಕೆ ತಿಳಿಸ್ಬೇಕಾಗ್ಯದ. ವಾಲ್ಯಾ ಕೋಳಿ ಅಂತೇಳಿ ಆಗಿ ಹೋದ್ರು.
ಎಲ್ಲರಿಗೆ ನಿಮಗ್ ಗುರ್ತಿದ್ದು ಮಾತದ ನೆನಪಿಗೆ ತರೋದು ಅಷ್ಟೇ.
ಗುರ್ತಿದ್ದು ಮಾತದ, ಎಲ್ಲಾರು ಇದನ್ನು ಕೇಳಿರಿ, ನಿಮ್ಮ ಊರಾಗ ಎಲ್ಲಾರು ಬಂದ್ ಬಂದ್ ಅದನ್ನು ಹೇಳು ಯಾರ. ವಾಲ್ಯಾ ಕೋಳಿದ ಕೆಲಸ ಕಾಯಕ ಏನೈತಪ್ಪ ಅಂತಂದ್ರ,
ಏನಿತ್ರಿಪ್ಪ?
ದಿನನಿತ್ಯ ಅವನ ಕಾಯಕ ಏನಪ್ಪಾ ಅಂತಂದ್ರ, ಯಾರ ಹಾದಿಗೆ ಹೋಗಂತವ್ರನ್ನ ಬಡದು ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಗ ತಗೊಳ್ದು ಹೆಂಡ್ರ ಮಕ್ಕಳನ್ನ ಸಲುವಂತ ಕಾಯಕ್ಕಿತ್ತು.
ಏನ್ರ? ಹೌದು, ಮೊದಲ.
ಹಿಂಗ ಕಾಯಕವನ್ನ ಮಾಡ್ಕೋತ ಬಂದ.
ಹೌದು.
ಕಾಯಕವನ್ನ ಮಾಡ್ಕೋತ ಸಮಯದಾಗ
ಒಂದಾನ ಒಂದು ದಿನ ನಾರದ ಮುನಿಗಳು
ಒಂದಾನ ಒಂದು ದಿವಸ ನಾರದ ಮುನಿಗಳಂದಾರ ವಿಚಾರ ಮಾಡಿದ್ರೆ ಇಂಥ ಕೆಟ್ಟ ಕೆಲಸವನ್ನು ಮಾಡಕತ್ತೇನ, ಇವನಿಗೆ ಸರಿಯಾಗಿ ಒಂದು ಹಾದಿ ಕಲಿಸ್ಬೇಕು ಹೇಳ್ಬೇಕಂತೇಳಿ ಕೈಲಾಸದಿಂದ ನಾರದ ಋಷಿಗಳು ಬಂದರು.
ಹೇಳ್ಬೇಕಂತ ಹೇಳಿ ಬಂದ ಕಾಲಕ್ಕ
ಬಂದ ಕಾಲಕ್ಕ ಇವ ಏನಿದ್ದನ ವಾಲ್ಯ ಕೋಳಿ ಹೋಗಿ ಅವನಿಗೆ ತರಿಬಿಟ್ಟ.
ಹಾದಿ.
ಅವನ ಕೊಳ್ಳಾಗ ಬೆಳ್ಳಿ ಬಂಗಾರ ಸಾಕಾಗಟ್ಟು ಮುತ್ತು ರತ್ನ ತಗೊಂಡು ಬಂದಿದ್ದ.
ಹೌದು.
ಹೋಗಿ ಹಾದಿ ಮೇಲೆ ತರಬದ.
ತರಿವಿ.
ತರಬಿ ಕೇಳ್ತ, ನಿನ್ನ ಇದ್ಲಂತ ನಿನ್ನಲ್ಲಿ ಏನಿರ್ತದಲ್ಲ ಒಡಿಗಳನ್ನ ನನ್ನ ಕುಡು, ಕುಡ್ಲಿಕ್ಕ ನಿನ್ನ ಜೀವ ಹೊಡಿತಾನ.
ಅಂದ ಕಾಲಕ್ಕ ನಾರದ ಮುನಿಗಳು ಏನ್ ಹೇಳಿದ್ರು?
ನಾರದ ಮುನಿಗಳು ಹೇಳಿದ್ರು,
ಏನತ್ತ? ನನಗ್ ಜೀವ ಹೊಡಿ, ನನಗ್ ಬಿಡು ಖರೆ.
ನನಗ ಜೀವ ಹೊಡ್ಯಾಗಲಕ್ಕ, ಆದ್ರೆ ನಿನಗೊಂದು ಮಾತು ಕೇಳ್ತಾ, ಆ ಮಾತಿಗೆ ಜರ್ನಿ ಅದಕ್ಕೆ ಉತ್ತರ ಕೊಟ್ಟೆಪ್ಪ ಅಂತಂದ್ರ ನಾ ನಿನಗ ಎಲ್ಲಾ ಆಸ್ತಿಗಳನ್ನ ಕೊಡ್ತಾ, ನಂದೊಂದು ಮಾತು ನೀ ಮೊದಲು ಕೇಳು.
ಏನ್ ಹೇಳ್ತಿ ಹೇಳು.
ಏನು ಹೇಳ್ತೀರಿ ಹೇಳ್ರಿ ಅಂದ್ರ ಅವ್ರು ವಾಲ್ಯ ಕೋಳಿ ಅವ್ರು.
ಅವಾಗ
ಅವಾಗ ಹೇಳ್ತಾರ ನಾರದ ಋಷಿಗಳು, ನೀ ಎಷ್ಟೋ ದಿವಸ ಪಾಪಗಳನ್ನ ಮಾಡಿದಿ, ಏಳ ರಂಜನಿಗೆ ಹಳ್ಳವನ್ನ ತುಂಬಿದಿ,
ಹೌದು, ಇಷ್ಟೆಲ್ಲ ಕೊಲೆ ಮಾಡಿ ಸುಲಿಗೆ ಮಾಡಿ ಇವೆಲ್ಲ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಯಾರಿಗೆ ಒಯ್ದು ಕೊಡ್ತಿ, ಏನ್ ಮಾಡ್ತಿ?
ಏನು ಮಾಡ್ತೀವಿ ಎಲ್ಲ ಅಂದಾಗ ಇವೆಲ್ಲ ಮಾರಿ ನನ್ನ ಹೆಂಡ್ರು ಮಕ್ಕಳು ಎಲ್ಲಾರನ್ನ ಜೀವನ ಸಾಗಿಸೋತ ಬಂದಿದ ಅಲ್ಲಿದಿಂದ ಇಲ್ಲಿ ತನ.
ಹೌದು.
ನಾರದ ಮುನಿಗಳಂದ್ರು, ಇಟ್ಟೆಲ್ಲ ಒಯ್ದವ್ರು ಹೊಟ್ಟಿಗೆ ಹಾಕ್ತಿದ್ದಾರೆ, ಇದು ನೀ ಮಾಡಿದಂತ ಪಾಪದೊಳಗ ಅವರು ಪಾಲಾತಾರೆ ಅನ್ನೋ ಮೊದಲು ಕೇಳ್ಕೊಂಡ್ ಬಾ, ಆ ನಂತರ ನನಗ ಇವೆಲ್ಲ ತಗೊಂಡು ಹೋಗಾಕತ್ತಿ.
ಜೋಹಡಿ. ಹೌದು, ಅಂದ ಕಾಲಕ್ಕೆ ಏನ್ ಹೇಳಿದ್ರು? ಇಟ್ಟೆಲ್ಲ ಮಾಡಿದವ್ರು ತೋಳ್ದಿಲ್ಲ ನಂದಿವ.
ಇಟ್ಟೆಲ್ಲ ಅವ್ರ ಜೀವನ ಸಾಗಿಸೋತ್ ಬಂದಿದ, ಬೇಕಾದ ಮಾಡಿದ, ಯಾಕೆ ತಗೊಳ್ಳೋದಿಲ್ಲ?
ಹೋಗಿ
ಆದ್ರ ನೀ ಸುಳ್ಳು ಹೇಳಕತ್ತಿ, ನನ್ನ ಕೈಯಂದ ಹೋಗೋ ಕಾಲಾಗಿಲ್ಲ, ನನಗೆ ಇಲ್ಲೇ ಕಟ್ಟು, ಆದ್ರ ನೀ ಮನಿಗ್ ಹೋಗಿ ಬಾ ಅಂತೇಳಿ ನಾರದ ಮುನಿಗಳಿಗೆ ಏನು ಮಾಡಿದ್ರಪ್ಪ ಅಂತಂದ ವಾಲ್ಯಾ ಕೋಳಿ ಕಟ್ಟಿದ. ಮನಿಗ್ ಹೋಗಿ ಹೆಂಡತಿಗೆ ಕೇಳ್ತಾನ, ನಾ ಎಷ್ಟೋ ಮಂದಿ ಜೀವ ಹೊಡೆದು ಏನೇನೋ ತಂದು ನಿಮ್ಮನ್ನೆಲ್ಲ ಸಂರಕ್ಷಣೆ ಮಾಡಿದ, ಸಾಕಿ ಸಲುವಿದ, ಜೋಪಾನ ಮಾಡಿದ,
ಏನಂತ? ಈ ನಾ ಮಾಡಿರ್ತಕ್ಕಂತ ಪಾಪದೊಳಗೆ ನೀವು ಅರ್ಧ ತೋತಿರೇನು?
ತೋತಿರೇನೋ ಇಲ್ಲ ಅಂದ ಕಾಲಕ್ಕ ಹೆಣ್ತಿ ತಾಳ, ಅದ್ರಾಗ ನಂದ್ಯಾನ ಸಮಯ ಭಾಗಿಲ್ಲ,
ಹೌದು, ನೀ ದುಡುತ್ತ ತರುದು ನಿಂದ ಕರ್ತವ್ಯದ, ಮಾಡಿ ಹಾಕುದು ನನ್ನ ಕರ್ತವ್ಯ, ಕರೆ ತಗೊಳುದಿಲ್ಲ.
ನಂದದ ನಂದಿದ್ರಾಗ ಪಾಲಿಲ್ಲ ಅಂದ ಕಾಲಕ್ಕ ಬಿಟ್ಟ ಅಲ್ಲಿ ಹೆಂಡತಿಗೆ ಬಿಟ್ಟ.
ಹೌದು ಹೌದು.
ಮಕ್ಕಳ ಕಡೆ ಹೋತಾನ, ಮಕ್ಕಳಿಗೆ ಕೇಳಿದ, ಇದ್ರಾಗ ನೀವು ಏನಾರ ತಗೊಳ್ಳೋರು ಇದ್ದೀರೇನು,
ಹಾ, ನಾ ಮಾಡಿರ್ತಕ್ಕಂತ ಕರ್ಮದೊಳಗ.
ಕರ್ಮದಾಗ ಏನಾರ ತೋತಿರ ಅಂದ ಕಾಲಕ್ಕ ಮಕ್ಕಳು ಹೇಳ್ತಾವ, ನಾ ಇದ್ರೊಳಗೆ ಯಾನು ತೋಳದಿಲ್ಲ, ಯಾಕಂದ್ರೆ ನಿನ್ನ ಕರ್ತವ್ಯ ಅದ, ಅಪ್ಪನ ಕರ್ತವ್ಯ ಅದ ಮಕ್ಕಳ ಸಲುವುದು.
ಹೌದು, ನೀ ಹುಟ್ಟಿಸಿದಿ, ನೀ ತಂದು ಹಾಕು,
ನೀ ಹ್ಯಾಂಗ ಹಾಕ್ತಿ ಹಾಕಿ ತುಳುಗರೆ ಮಾಡು, ಜಿಮಾರೆ ಹೊಡಿ, ಯಾನ್ ಮಾಡ್ತಿ ಮಾಡ್ಕರೆ, ಅದು ನಿನ್ನ ಪಾಪ, ನಿನ್ನ ಸಂಗಾಟ.
ನಿನ್ನ ಪಾಲ ನಾ ತಗೊಳ್ಳೋದಿಲ್ಲ ಅಂದ.
ತಗೊಳ್ದಿಲ್ಲ ಅಂದ.
ಅವಾಗ
ಅವಾಗ ಅರುವ ಸಂಜಾನಾಯ್ತು.
ಹೌದು ಹೌದು,
ಯಾವಾಗ ಅರುವ ಸಂಜಾನಾಯ್ತು, ಬಿಟ್ಟು ಮನಿ ಕಡೆ ಬಿಟ್ಟು ಎಲ್ಲಿಗೆ ಬಂದ? ಏನ ನಾರದ ಮುನಿಗಳ ಕಟ್ಟಿ ಹಾಕಿದ್ ನೋಡು.
ಓಡ್ಕೋತ ಓಡ್ಕೋತ ಬಂದು ಪಾದಿಗೆ ಬಿದ್ದ, ಪಾದಿಗೆ.
ಓಡ್ಕೋತ ಓಡ್ಕೋತ ಬಂದು ಪಾದಿಗೆ ಬಿದ್ದ. ಪಾದಿಗೆ ಬಿದ್ದ ತನ, ಯಪ್ಪ ಇದ್ರೊಳಗೆ ಯಾರೂ ಭಾಗಿಯಾಗುದಿಲ್ಲ, ಆದ್ರ ನಾ ಮಾಡಿದ ಪಾಪ ನನಗೇ ಇವತ್ತು ಇರ್ಲಿ ಅಂದಾರ.
ಹೌದು.
ಭಗವಂತ ಇವತ್ತು ನನ್ನ ಪಾಪವನ್ನು ನಿವಾರಣೆ ಮಾಡ್ಬೇಕಾಗಿದ್ರೆ ಇವತ್ತು ನಾ ಏನು ಮಾಡ್ಬೇಕು, ಇದನ್ನು ಬಂದಾಂದ ಅಂತ ಬಯಲು ಮಾಡ್ರಿ ಅಂತ ಹೇಳಿದ್ರು.
ಅಂದ ಕಾಲಕ್ಕ ನಾರದ ಮಹಾಸ್ವಾಮಿಗಳು ಏನ್ ಹೇಳಿದ್ರು?
ನಾರದ ಮಹಾ ಸ್ವಾಮಿಗಳು ಹೇಳ್ತಾರೆ, ಈ ಬಂಧನದ ನೀ ಬಯಲು ಹಾಕ್ಬೇಕಾಗಿದ್ರ ನಿನಗೊಂದು ಮಾತು ಹೇಳ್ತಾದಂದ ಮಾತು ನೀ ಕಲಿ.
ಹೌದು, ಕಲಿ ನುಡಿ
ಕಲ್ತಪ್ಪ ಅಂತಂದ್ರ, ಬಾಯಿದಿಂದ ನುಡಿದಪ್ಪ ಅಂತಂದ್ರ ಏನಾಗ್ತದ, ಈ ಬಂಧನದಂದು ಈ ಸಂಕಟದಂದ ಬಯಲಾತಿ ಅಂತ ಹೇಳಿದ್ರು ಅವ್ರು.
ಹೇಳದ ಕಾಲಕ್ಕ
ಅವಾಗ ನಾರದರತ್ತಾರ, ನೀ ರಾಮ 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 ಅಂತ ಹೇಳಿ ಈ ಗಿಡದೊಳಗ ಜೋತ್ ಬೀಳು.
ನುಡಿ.
ನೀ ಗಿಡದೊಳಗ ಜೋತ್ ಬಿದ್ದಪ್ಪ ಅಂತಂದ್ರ ಅದನ್ನ ನೀ ಮಾಡಿದಂತ ಬಂಧನವನ್ನ ಬಯಲಾಗಿ ಹೋಗ್ತದ.
ದಿನನಿತ್ಯ ರಾಮ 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 ಅಂತ ನಾಮ ಪಠಿಸತ್ ಹೇಳದ ಕಾಲಕ್ಕ.
ನಾಮ ಪಠಿಸಂದ ಕಾಲಕ್ಕ ಆದ್ರೆ ಇವ ಏನ್ ಮಾಡಿದ, ಎಷ್ಟೋ ಪಾಪ ಮಾಡಿದ, ಆದ್ರೆ ರಾಮ ಅಲ್ಲಕ್ಕ ಬರ್ಲಿಲ್ಲ.
ಹೌದು
ರಾಮ ಅಲ್ಲಕ್ಕ ಬರಲ್ಲಾಗಣ ಕಡಿ ಮರ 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 ರೀ ಏನಂದ್ರು.
ಹೌದು
ಆ ಮರ ಈ ಮರ ಆ ಮರ ಈ ಮರ ಅನ್ಕೋತ ಬಂದು ಕೊನೆಗೆ ಏನಂದ, ರಾಮ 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 ಅಂದ. ಜಗತ್ತಿನೊಳಗ ರಾಮ ಅಂತೇಳಿ ಬಾಯಿಲಿ ಶಬ್ದ ಬತ್ತು, ಅವನಲ್ಲಿ ಇದ್ದಂತ ಕಂಟಕವನ್ನ ಬಯಲಾಯ್ತು.
ಹೌದು, ಮಸ್ತಕಿಗೆ ಬುದ್ಧಿ.
ಮಸ್ತಕ ಬುದ್ಧಿ ಬಂದು ಮುನ್ನ ಅದೇ ವಾಲ್ಯ ಕೋಳಿ ಹೋಗಿ ವಾಲ್ಮೀಕಿ ಋಷಿಯಾಗಿ ಜಗತ್ತಿನೊಳಗೆ ಸಾವಿರಾರು ಪುರಾಣಗಳನ್ನು ಬರೆದಿಟ್ಟ, ರಾಮಾಯಣಿ ಬರೆದಿಟ್ಟ. ರಾಮಾಯಣಿ
ಹೌದಾ ಹೌದಾ ಹೌದಾ
ಮಸ್ತಕದಿಂದ ಬರೆದಾರ, ಮಸ್ತಕದಿಂದ. ಯಾಕ್ರಿ
ಹೌದು, ಯಾಕ್ರಿ ಕಕ್ಕ? ಶಬಾಷ್.
ಮಸ್ತಕದಿಂತ ಕೆಲಸದ ಬರೇ ಪುಸ್ತಕ ಓದಿದವರು ಏನು ಮಾಡಿದ್ರ ಅನ್ನಂಥದ್ದು ನಮ್ಮ ಪ್ರೀತಿಯ ಮಗ ಆದಂಥವ್ರು ಬುದ್ಧಿವಂತ ಗೌಡ್ರು ಏನು ಹೇಳ್ತಾರ ಹೇಳಿ.
ಹೌದು, ಮಗ ಗೌಡ ಹೇಳ್ತಾನ.
ಮಗ ಗೌಡನ.